ಗೌಡ ಅಂಡ್
ನಿಮ್ಗೆ ಆರೋಪ ಮಾಡಿದ್ರೆ ಕೃಷ್ಣೇಗೌಡರು ಕೃಷ್ಣಮೂರ್ತಿನ ಕೃಷ್ಣೇಗೌಡರು ಮಾಡಿದ್ ತಾನೆ.
ಕೃಷ್ಣೇಗೌಡರು. ಹೌದು
ಪ್ರಾಕ್ಸಿ ಓಟ್ಗಳನ್ನು ಯಾರ್ಯಾರು ಹಾಕಿದ್ದಾರೆ ಅಂತ ಬೇಕಾದ್ರೆ ತೋರಿಸ್ಲಾ? ನಂಬರ್ ಸಿಂಬಲ್ ಕೊಟ್ಟು ಓಟ್ ಹಾಕ್ಸಿದ್ದಾರೆ ಈ ಸಲ. ಜಿಲ್ಲೆ ವೈಸು ಸಿಂಬಲ್ ಕೊಟ್ಟು ಓಟ್ ಹಾಕಿರೋ ಡಾಕ್ಯುಮೆಂಟ್ ಇದೆ, ನಾನು ನೋಡಿದ್ದೀನಿ, ನಾನು ಚರ್ಚೆ ಮಾಡೋಕೆ ಹೋಗಲ್ಲ. ಪ್ರಾಕ್ಸಿ ಓಟ್ಗಳನ್ನು ಹೆಂಗೆ ಹಾಕಕ್ಕೆ ಬರ್ತದೆ? ಅವರೇ ಏಜೆಂಟ್ ಕೂತಿಯಾರ, ಅವರೇ ಓದ್ತಾರೆ, ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ಲ. ಸೋತಿದ್ದೀವಿ ಅಂತ ನಾನು ಈಗ ಆರೋಪ ಮಾಡೋಕೆ ಹೋದರೆ ತುಂಬ ಬಿಚ್ಚೇಳಬೇಕಾಗ್ತದೆ. ನಾನು ಬಿಚ್ಚೇಳೋ ಅವಶ್ಯಕತೆ ಇಲ್ಲ. ಯಾರು ಮತ ಮಾಡಿದ್ದಾರೆ ಅವ್ರಿಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದ ನೌಕರಿಗೆ ಗೊತ್ತಿದೆ. ವ್ಯವಸ್ಥೆ ಪೊಲ್ಯೂಟ್ ಆಗ್ಲಿಕ್ಕೆ ಹೊರಟಿತ್ತು. ಏನೋ ನಮ್ಮನ್ನ ಅವಕಾಶ ಕೊಟ್ಟಿದ್ದಕ್ಕೆ ಒಂದಿಷ್ಟು ಪೊಲ್ಯೂಷನ್ ಪೊಲ್ಯೂಟ್ ಆಗೋದು ಉಳಿಸಿದೀವಿ ಅಷ್ಟೇ. ಪ್ರಾಕ್ಸಿ ಓಟ್ ಹೆಂಗೆ ಹಾಕಕ್ಕೆ ಬರ್ತದೆ ಕೂಡ ಕೇಳ್ರಿ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟು. ನಾನು ಮಾತಾಡೋಕೆ ನಿಂತ್ಕೊಂಡ್ರೆ ತುಂಬ ವಿಚಾರ ಇದೆ, ಚರ್ಚೆ ಬೇಡ. ಅವ್ರು ಡೆಮೋಕ್ರಸಿ ನಮ್ಗೆ ಓಟ್ ಹಾಕಿದ್ದಾರೆ, ಸ್ವಾಗತಿಸೋಣ. ಹತ್ತು ಇನ್ವ್ಯಾಲಿಡ್ ಓಟ್ ಹಾಕಿದ್ರು ನಮಗೆ ಅವ್ರಿಗೆ. ಸೊ ಅವ್ರಿಗೂ ಹತ್ತು ಹಾಕಿದ್ರು, ನನಗೂ ಹತ್ತು ಹಾಕಿ ಎರಡೆರಡು ಓಟ್ ಹಾಕಿದ್ದಾರೆ. ಎರಡು ಓಟ್ ಖಾಲಿ ಹಾಕಿದ್ದಾರೆ. ಅದು ಫ್ರಾಕ್ಸಿನ? ಅದು ಫ್ರಾಕ್ಸಿ ಆಗಲ್ಲ. ಫ್ರಾಕ್ಸಿ ಅಂದ್ರೇನು ಅವ್ರ ಪಾಪ ಅವ್ರಿಗೆ ಗೊತ್ತಿರಲ್ಲ, ನೀವು ಸ್ವಲ್ಪ ಕೇಳಬೇಕು. ನನ್ನ ಓಟನ್ನ ನೀವು ಹಾಕಿದ್ರೆ ಅದು ಫ್ರಾಕ್ಸಿ. ಒಂದೇ ಒಂದು ಫ್ರಾಕ್ಸಿ ಆಗಿಲ್ಲ, ಖಜಾಂಚಿದು ಆಗಿಲ್ಲ, ಅಧ್ಯಕ್ಷದು ಆಗಿಲ್ಲ. ಇಡೀ ರಾಜ್ಯದಲ್ಲಿ ತಾಲೂಕು ಜಿಲ್ಲೆ ಚುನಾವಣೆ ಒಂದು ಫ್ರಾಕ್ಸಿ ಓಟ್ ಆಗಿಲ್ಲ. ಆಗಕ್ಕೆ ಬರಲ್ಲ, ಹೆಂಗಾಗುತ್ತೆ? I D card, police security, identity card, certificate ಇಟ್ಕೊಂಡು ಎಲೆಕ್ಷನ್ ಮಾಡಿರೋದು. ಫ್ರಾಕ್ಸಿ ಹೆಂಗಾಗುತ್ತೆ? ಒಂದು ಫ್ರಾಕ್ಸಿ ಓಟ್ ಬಿದ್ದಿದ್ರೆ ನಾನು ಬೆಳಗ್ಗೆ ರಾಜೀನಾಮೆ ಕೊಡ್ತೀನಿ, ಸವಾಲ್ ಹಾಕ್ತೀರಾ? ಸುಮ್ಮನೆ ಬಾಯಿ ಬರುತ್ತೆ ಅಂತ ಮಾತಾಡಬಾರ್ದು. ಈಗ ನಾನು ಅವ್ರ ಬಗ್ಗೆ ಹೇಳಕ್ ಹೋದ್ರೆ ಸುಮ್ಮನೆ ಜಸ್ಟ್ ಸ್ಯಾಂಪಲ್ ಹೇಳಿದೆ ಅಷ್ಟೇ, ಮತ್ತು ಬಿಟ್ಟು ಹೇಳಕ್ ಹೋದ್ರೆ ಇನ್ನೂ ಏನೇನೋ ಆಗ್ತದೆ. ಸೋತಿದೀವಲ್ಲ, ನಾನು ಹೇಳಿದೆ, ನನಗೆ ಖುಷಿ ಇಲ್ಲ ಅಂತಾನೆ ಹೇಳಿದೆ. ಅರವತ್ತು ಓಟ್ ತಗೊಂಡು ಗೆಲ್ಲಕ್ಕೆ ಖುಷಿನ ಇದು? ನಾನು ಮಾಡಿರೋ ಕೆಲಸಕ್ಕೆ ಮುನ್ನೂರು ನಾಲ್ನೂರು ಓಟಲ್ಲಿ ಲೀಡಲ್ಲಿ ಗೆಲ್ಲಬೇಕಿದು. ನಾನದೇ ಆಮಿಷ ಒತ್ತಡಗಳಷ್ಟೇ. ಅದನ್ನ ಬಿಟ್ಟು ಇವತ್ತು ಎಲೆಕ್ಷನ್ ನಾಳೆ ಮಾಡ್ತೀನಿ ಹೇಳ್ರಿ, ಬಂದು ಹಂಗೆ ಜನ ಓಟ್ ಹಾಕ್ಲಿ, ಅದು ಕತೆ ಬೇರೆ ಇರ್ತದೆ, ಠೇವಣಿ ಸಿಗಲ್ಲ. ಸೊ ನಾನು ಅದನ್ನು ಹೇಳಕ್ಕೆ ಹೋಗಲ್ಲ. ಜನ ಕೊಟ್ಟಿದ್ದಾರೆ ಒತ್ತಡನೋ ಆಮಿಷನೋ ಏನೋ ಆಗಿರುತ್ತೆ, ಬೇಡ ಚರ್ಚೆ ಅದು. ನಾನು ಅದನ್ನು ಹೇಳೋದು. ಅವ್ರಿಗೆ ಪಾಪ ಫ್ರಾಕ್ಸಿ ಅಂದ್ರೇನು, ಇನ್ವ್ಯಾಲಿಡ್ ಅಂದ್ರೇನು, ಪಾಪ ಅದು ನೀವು ಸ್ವಲ್ಪ ಕೇಳಿ ಹೇಳ್ಬೇಕಷ್ಟೆ. ಮತ್ತೇನು ಹೇಳಿ, ಅಷ್ಟೇ ತಾನೇ?
ಸರ್. ಈಗ ಸರ್, ಸಾಕಷ್ಟು ರಾಜಕೀಯ ಅಂಶಗಳನ್ನು ಒಡ್ಡಿದ್ರು, ಹಣಬಲವನ್ನು ಉಪಯೋಗಿಸಿದ್ರು, ತೋಳ್ಬಲವನ್ನು ಉಪಯೋಗಿಸಿದ್ರು ಅವರು ನಿಮ್ಮ ಪ್ರತಿಸ್ಪರ್ಧಿಗಳು.
ಯಾರು ಯಾರು ಅದನ್ನ ಆ ಆ ಮತ ಕಡಿಮೆ ಮತ ಕಡಿಮೆ ಆಗ್ಲಿಕ್ಕೆ ಅದೇ ಕಾರಣ.
ನಿಮ್ಮ ಸೋಲಿಗೆ ನಿಮ್ಮ ಸೋಲಿಗೆ ಅಂತ ಬಲವಾದ ಮಾತುಗಳು ಕೇಳಿ ಬರ್ತವೆ.
ನೀವೇನು ಹೇಳಿದ್ರಲ್ಲ, ಮತ ಕಡಿಮೆ ಆಗಲಿಕ್ಕೆ ಅದೇ ಪ್ರಭಾವ.
ರಿವೀಲ್ ಮಾಡ್ತೀರಾ ಎಂತ ಎಂತ ಪ್ರಭಾವ, ಎಂತ ಒತ್ತಡ ಇತ್ತು ಅಂತ?
ಅದಿರ್ಲಿಲ್ಲ ಅಂದ್ರೆ ಠೇವಣಿ ವರ್ಸಸ್ ನನ್ನ ನಡುವೆ ಎಲೆಕ್ಷನ್ ಇದು. ಏನೇಳಿ, ಠೇವಣಿ ವರ್ಸಸ್ ನನ್ನ ನಡುವೆ ಎಲೆಕ್ಷನ್ ಇದು. ಅದೊಂದೇ. ನೀವು ಅದನ್ನು ಬಿಚ್ಚಿ ಹೇಳಕ್ ಹೋದ್ರೆ ವಿತ್ ಎವಿಡೆನ್ಸ್ ಡಾಕ್ಯುಮೆಂಟ್ ಇದೆ, ಸಾಕು. ನಮ್ಮ ಸಂಘವನ್ನ ನಾನು ರಸ್ತೆಗಿಳಿಯಕ್ಕೆ ನಾನು ರೆಡಿ ಇಲ್ಲ. ನಾನು ಇದನ್ನು ಯಾವತ್ತೂ ಹೇಳ್ಬೋದಿತ್ತು. ಅದು ಹೇಳಿ ಏನು ಪ್ರಯೋಜನ?
ಶುದ್ಧಿ ಮಾಡ್ಬೇಕಂದ್ರೆ ನಿಷ್ಠುರವಾದ ಸತ್ಯಗಳನ್ನು ಹೇಳ್ಬೇಕು ಸರ್.
ಅಲ್ಲ, ಶುದ್ಧಿ ನೋ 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 ಶುದ್ಧಿ ಇದ್ರಿಂದ ಅಶುದ್ಧಿ ಮಾಡಿದ್ದಾರೆ, ಮತ್ತೆ ಶುದ್ಧಿ ಮಾಡಕ್ ನಾನು ಕೂರ್ಸಿದಾರೆ ಮತ್ತೆ.
ಅದೇ ಅದೇ ಅಲ್ಲ, ನಿಷ್ಠುರವಾದ ಸತ್ಯಗಳನ್ನು ಹೇಳಲೇಬೇಕಾಗುತ್ತೆ.
ಅರ್ಥ ಆಯ್ತಲ್ಲ?
ನಿಷ್ಠೂರ ಸತ್ಯಗಳನ್ನ ನೀವು ಹೇಳಲೇಬೇಕಾಗುತ್ತೆ.
ಈಗ ಹಿಂದೆ ಕೂಡ ಅಶುದ್ಧಿ ಇತ್ತು, ಹತ್ತೊಂಬತ್ತರಲ್ಲಿ ಕೂತ್ಕೊಂಡು ಇಪ್ಪತ್ನಾಲ್ಕರವರೆಗೆ ಶುದ್ಧಿ ಮಾಡಿದ್ವಿ. ಮತ್ತೆ ಅಶುದ್ಧಿ ಮಾಡೋಕ್ಕೆ ಚುನಾವಣೆ ಪೂರ್ವ ಮಾಡಿದ್ರು, ಮತ್ತೆ ಅದನ್ನು ಶುದ್ಧಿ ಮಾಡಿ ಅಂತ ಮತ್ತೆ ನನ್ನ ಕೂರಿಸಿದ್ದಾರೆ.
ಹಾಗಾಗಿ ನಿಷ್ಠೂರ ಸತ್ಯಗಳನ್ನ ನೀವು ರಿವೀಲ್ ಮಾಡಬೇಕು ಜನರ ಎದುರುಗಡೆ.
ಅಲ್ಲ, ರಿವೀಲ್ ಅಂತಲ್ಲ, ಇದೇನಾಗ್ತದೆ ಸಂಘಟನೆ ಅನ್ನೋದನ್ನ ಟೀಕೆ ಟಿಪ್ಪಣಿ ದೂರ ಅವರು ಅವರು ಚುನಾವಣೆಯಲ್ಲಿ ನಿಂಗೆ ಏನಾದರೂ ನಾನು ಸಾಧನೆ ಮಾಡ್ತೀನಿ, ಕೆಲಸ ಮಾಡ್ತೀನಿ ಅಂತ ಹೇಳಿ ಜನ ಓಟ್ ಹಾಕೋರು. ಬರೀ ಟೀಕೆ ಮಾಡ್ಕೊಂಡೇ ಬಂದರು, ಅರ್ಥ ಆಯ್ತಲ್ಲ? ಟೀಕೆ ಟಿಪ್ಪಣಿಗಳಿಗೆ ಸೀಮಿತ ಆದರೆ ಸಾಕಲ್ಲ.
ಆ ಕ್ಯಾಮ್ರಾ ಹಿಂದಕ್ಕೆ ಹಾಕ್ಸು.
ನನಗೂ ಕೂಡ ಟೀಕೆ ಮಾಡ್ಲಿಕ್ಕೆ ಸಾಕಷ್ಟು ಸಂಗತಿ ಇದೆ. ನನ್ನ ಮೇಲೆ ಮಾತಾಡಿದಾಗಲೂ ಕೂಡ ಅವ್ರು ಕೆಳಗಲೂ ಕೂಡ ಅವ್ರಿಗೆ ಅಭಿನಂದನೆ ಸಲ್ಲಿಸಿದೆ. ನನಗೆ ಖುಷಿ ಇಲ್ಲ ಸರ್ ಈ ರಿಸಲ್ಟು, ನನ್ನ ರಿಸಲ್ಟೇ ಬೇರೆ ಇತ್ತು, ಏನಿವೆ ಗೆದ್ದಿದ್ದೀವಿ ಅಂತ ಹೇಳ್ಕೋಬೇಕ್ಬಿಟ್ರಿ ಇಲ್ಲ ಅಂತ ಶೇಕ್ ಹ್ಯಾಂಡ್ ಮಾಡಿ ಬಂದೆ. ಸಭೆಯಲ್ಲಿ ಕೂಡ ಹೇಳಿದೆ, ಸೊ ಅವ್ರಿಗೆ ಕೂಡ ಅಭಿನಂದನೆ, ಒಟ್ಟಿಗೆ ಹೋಗೋಣ. ಅವರೊಬ್ರು ಜಿಲ್ಲಾಧ್ಯಕ್ಷ ಅಲ್ವಾ, ಅರ್ಥ ಆಯ್ತಲ್ವಾ? ಅವರು ಒಬ್ರು ಜಿಲ್ಲಾಧ್ಯಕ್ಷ ಅಲ್ವಾ, ಸಂಘಟನೆಯಲ್ಲಿ ಇರಬೇಕಲ್ವಾ, ಹಾಸನ ಸಂಘ ಕಟ್ಟಬೇಕಲ್ಲ ಅವರನ್ನು ನಮ್ಮ ಜೊತೆ ಸೇರ್ಕೊಂಡ. ಅಷ್ಟು ಸುಲಭ ಇಲ್ಲ ರೀ ಸಂಘಟನೆ. ನಾವು ಮಾತಾಡೋಕೆ ಹಂಗಾರೆ ಅವ್ರೇನು ಬರೀ ಕಡಲೆಪುರಿ ಹಂಚ್ಕೊಂಡು ಗೆದ್ಕೊಂಬಂದ್ಯಾರ ಜಿಲ್ಲೆನಲ್ಲಿ? ಏನು ಆಮಿಷ ಇಲ್ಲ ಅಂತ ಹೇಳ್ತಾರಲ್ಲ, ಚರ್ಚೆ ಮಾಡೋಣ. ಬಹಿರಂಗ ಸವಾಲಾಗ್ತೀನಿ ರೀ, ಬನ್ನಿ ಹಾಸನದಲ್ಲಿ ಕೇಳ್ಕೊಳ್ಳಿ ಮಾಧ್ಯಮದವ್ರಿಗೆ. ಚರ್ಚೆ ಸಂಘಟನೆ ರಸ್ತೆಗಿಳಿಬಾರ್ದು. ಗೆಲ್ಲಲಿಕ್ಕೆ ತಂತ್ರಗಾರಿಕೆಗಳು ಮಾಡ್ತಾರೆ. ಚಾಣಕ್ಯನ ತಂತ್ರಗಾರಿಕೆ ಇದೆ, ಹಣಬಲ ಇದೆ, ತೋಳು ಬಲ ಇದೆ, ಜಾತಿ ಬಲ ಇದೆ, ಧರ್ಮ ಬಲ ಇದೆ, ಬೇಕಾದಷ್ಟು ಬಲಗಳಿದ್ದಾವೆ. ಅವರ ಎಲ್ಲ ಬಲಗಳ ಜೊತೆಗೆ ಮಾಡಿರ್ತಾರೆ, ಏನೇನೋ ಬಲಗಳನ್ನು ಬಳಸ್ತಾರೆ. ಸೊ ನಾವು ಯಾವ ಬಲನೂ ಇಲ್ಲ ನಮ್ಮ ಹತ್ರ, ನೌಕರ ಬಲ ಒಂದೇ ನನಗಿರೋದು. ಆ ನೌಕರ ಬಲದಿಂದ ಗೆದ್ದಿರೋದೇ ಒಂದು ಇತಿಹಾಸ ಅಂತ ಹೇಳಿದ್ರು. ಇಷ್ಟೇ.